ಇಪ್ಪತ್ತೆರಡನೇ ಪ್ರಶ್ನೆಯನ್ನ ಗಮನಿಸಿ ಸಿಕ್ಯಾಂಡ್ ಕ್ಯಾಂಡ್ ಸ್ಕ್ವೇರ್ ತೀಟಾ ಮೈನಸ್ ಒನ್ ಇಂಟು ಒನ್ ಮೈನಸ್ ಕೋಸಿಕ್ಯಾಂಡ್ ಸ್ಕ್ವೇರ್ ತೀಟಾಗೆ ಸಮನಾದದ್ದು ಸೊ ಇಲ್ಲಿ ಟ್ರಿಗ್ನೊಮೆಟ್ರಿಕ್ ಐಡೆಂಟಿಟೀಸ್ ಒನ್ ಪ್ಲಸ್ ಸ್ಟ್ಯಾಂಡ್ ಸ್ಕ್ವೇರ್ ತೀಟಾ ಏನಾಗುತ್ತೆ ಹೇಳಿ ಸಿಕ್ಯಾಂಡ್ ಕ್ಯಾಂಡ್ ಥೀಟಾ ಆಗತ್ತೆ ಅದೇ ರೀತಿ ಒನ್ ಪ್ಲಸ್ ಕೋಟ್ ಸ್ಕ್ವೇರ್ ಥೀಟಾ ಇಸ್ ಈಕ್ವಲ್ ಟು ಕೋ ಕೋಸಿಕ್ಯಾಂಡ್ ಸ್ಕ್ವೇರ್ ತೀಟಾ ಸೊ ಇದು ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟೀಸ್ ಮಕ್ಕಳು ಸೊ ಇಲ್ಲಿ ಸಿಕ್ಯಾಂಡ್ ಸ್ಕ್ವೇರ್ ತೀಟಾ ಮೈನಸ್ ಒನ್ ಸೊ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟಾ ಈಸ್ ಈ ಕ್ವಲ್ ಟು ಸಿಕ್ಯಾಂಡ್ ಸ್ಕ್ವಾರ್ ತೀಟಾ ಸೊ ಸಿಂಡ್ ಸ್ಕ್ವರ್ ತೀಟಾ ಮೈನಸ್ ಒನ್ ಏನಾಗತ್ತೆ ಟ್ಯಾನ್ ಸ್ಕ್ವಾರ್ ತೀಟಾ ಆಗತ್ತೆ ಮಕ್ಕಳು ಅದೇ ರೀತಿ ಒನ್ ಪ್ಲಸ್ ಕಾಟ್ ಸ್ಕ್ವಾರ್ ತೀಟಾ ಈಸ್ ಈ ಕೋಲ್ ಟು ಕೋಸಿಕ್ಯಾಂಡ್ ಸ್ಕ್ವಾರ್ ತೀಟಾ ಸೊ ಒನ್ ಮೈನಸ್ ಕೋಸಿಕ್ಯಾಂಡ್ ಸ್ಕ್ವರ್ ತೀಟಾ ಏನಾಗತ್ತೆ ಹೇಳಿ ಕಾರ್ಡ್ ತೀಟಾ ಆಗುತ್ತೆ ಕಾರ್ಡ್ ಸ್ಕ್ವೇರ್ ತೀಟಾ ಆಗುತ್ತೆ ಒನ್ ಸೊ ಇದನ್ನ ಕೋಸಿಕ್ಯಾಂಡ್ ಸ್ಕ್ವೇರ್ ತೀಟಾವನ್ನ ಲೆಫ್ಟ್ ಸೈಡ್ ತಗೊಂಡಾಗ ಮೈನಸ್ ಕೋಸಿಕ್ಯಾಂಡ್ ಸ್ಕ್ವೇರ್ ತೀಟಾ ಆಗುತ್ತೆ ಇಸ್ ಈಕ್ವಲ್ ಟು ಕೋಟ್ ಸ್ಕ್ವರ್ ತೀಟಾ ಸೊ ಇಲ್ಲಿ ಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಮೈನಸ್ ಒನ್ ಅನ್ನ ಟ್ಯಾನ್ ಸ್ಕ್ವೇರ್ ತೀಟಾ ಅಂತ ಬರಿಬಹುದು ಇಂಟು ಒನ್ ಮೈನಸ್ ಕೋಸಿಕ್ಯಾಂಡ್ ಸ್ಕ್ವೇರ್ ತೀಟಾವನ್ನ ಕೋಟ್ ಸ್ಕ್ವಾರ್ ತೀಟಾ ಅಂತ ಬರಿಬಹುದು ಸೊ ಟ್ಯಾನ್ ಸ್ಕ್ವೇರ್ ತೀಟಾ ಇಂಟು ಕೋಟ್ ಸ್ಕ್ವರ್ ತೀಟಾ so 1 by tan agate so reciprocal of tan so tan square theta so tan square theta and tan square theta cancel so here secant square theta minus 1 is equal to tan square theta so 1 minus cosecant square theta ಸಾರಿ ಇದು ಮೈನಸ್ ಆಗುತ್ತಲ್ವಾ ಸೊ ಒನ್ ಮೈನಸ್ ಕೋಸಿ ಕ್ಯಾನ್ ಸ್ಕ್ವೇರ್ ತಿಟ್ಟ ಏನಾಗುತ್ತೆ ಪ್ಲಸ್ ಕೋಟ್ ಸ್ಕ್ವೇರ್ ಇದ್ದು ರೈಟ್ ಸೈಡ್ ಹೋದಾಗ ಮೈನಸ್ ಕೋಟ್ ಸ್ಕ್ವೇರ್ ತಿಟ್ಟ ಆಗತ್ತೆ ಸೊ ಹಾಗಾಗಿ ಇಲ್ಲಿ ಏನ್ ಬರುತ್ತೆ ಮೈನಸ್ ಕೋಟ್ ಸ್ಕ್ವೇರ್ ತಿಟ್ಟ ಆಗತ್ತೆ ಸೊ ಟ್ಯಾನ್ ಸ್ಕ್ವೇರ್ ತಿಟಾ ಇಂಟು ಮೈನಸ್ ಒನ್ ಬೈ ಟ್ಯಾನ್ ಸ್ಕ್ವೇರ್ ಸೊ ಟ್ಯಾನ್ ಸ್ಕ್ವೇರ್ ಟ್ಯಾನ್ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ ಸೊ ಒನ್ ಇಂಟು ಮೈನಸ್ ಒನ್ ಏನಾಗುತ್ತೆ ಮೈನಸ್ ಒನ್ ಬರುತ್ತೆ ಮಕ್ಳು ಸೊ ಹಾಗಾಗಿ ಎ ಇಸ್ ದಿ ಕರೆಕ್ಟ್ ಆನ್ಸರ್ ಆಗುತ್ತೆ